ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಕುಂಭಕರ್ಣನು ಯುದ್ಧಕ್ಕೆ ಹೊರಟುದು ಎಂಬ 65ನೆಯ ಸರ್ಗಕ್ಕೆ ಸ್ವಾಗತ. ಮಹೋದರನ ಮಾತಿಗೆ ಕುಂಭಕರ್ಣನು ಕೋಪಗೊಂಡು ಆತನನ್ನು ಹೆದರಿಸಿ ಮೇಲೆ ತನ್ನಣ್ಣನಾದ ಆ ರಾವಣನ ಕಡೆಗೆ ತಿರುಗಿ, ಅಣ್ಣ, ನನ್ನ ಪರಾಕ್ರಮವು ನಿನಗೆ ತಿಳಿದೇ ಇರುವುದಷ್ಟೇ. ಅಂತಹ ಅಪಾರ ವೀರ್ಯವುಳ್ಳ ನಾನು ಈಗಲೇ ಯುದ್ಧಕ್ಕೆ ಹೊರಟು ದುರಾತ್ಮನಾದ ಆ ರಾಮನನ್ನು ಕೊಂದು ಅವನಿಂದ ನಿನಗೆ ಉಂಟಾಗಿರುವ ಭಯವನ್ನು ನೀಗಿಸದೆ ಬಿಡೆನು. ಇನ್ನು ಮೇಲೆ ನೀನು ವೈರವನ್ನು ಬಿಟ್ಟು ಸುಖವಾಗಿರಬಹುದು. ಶೂರರಾದವರು ನೀರಿಲ್ಲದ ಮೇಘಗಳಂತೆ ವ್ಯರ್ಥವಾಗಿ ಗರ್ಜಿಸಲಾರರು. ನಾನು ಮುಂದಿನ ಯುದ್ಧದಲ್ಲಿ ಈ ನನ್ನ ಗರ್ಜನೆಗೆ ತಕ್ಕಂತೆ ನಡೆಸುವ ವೀರ ಕಾರ್ಯವನ್ನಾದರೂ ನೋಡು. ಲೋಕದಲ್ಲಿ ಶೂರರಾದವರು ಇತರರಿಂದ ಉಂಟಾದ ಅವಮಾನವನ್ನು ಸಹಿಸಿಕೊಂಡು ಸುಮ್ಮನಿರಲಾರರು. ತಾವಾಗಿಯೇ ತಮ್ಮ ಪೌರುಷವನ್ನು ಹೊಗಳಿಕೊಳ್ಳಲಾರರು. ತಮ್ಮ ಪೌರುಷವನ್ನು ಬಾಯಿಂದ ಆಡಿಕೊಳ್ಳದೆಯೂ ದುಷ್ಟರ ಕಾರ್ಯವನ್ನು ಮಾಡಿ ತೋರಿಸುವರು. ಎಲೆ ಮಹೋದರ, ಕೇವಲ ಭಯಶೀಲರಾಗಿಯೂ ಬುದ್ಧಿಹೀನರಾಗಿಯೂ ತಮಗೆ ತಾವೇ ಪಂಡಿತರೆಂಬ ಅಹಂಭಾವವುಳ್ಳವರಾಗಿಯೂ ಇರುವ ನಿಮ್ಮಂಥವರ ಮಾತನ್ನು ಕೇಳಿದುದರಿಂದಲೇ ನಮ್ಮ ರಾಜನಿಗೆ ಈ ಮಹಾ ವಿಪತ್ತು ಬಂದೊದಗಿತು. ಯುದ್ಧವೆಂದರೆ ನಡುಗುತ್ತಾ ಯಾವಾಗಲೂ ರಾಜನ ಮನಸ್ಸನ್ನು ಅನುವರ್ತಿಸಿ ಯುಕ್ತಾಯುಕ್ತವನ್ನರಿಯದೆ ಅವನಿಗೆ ಪ್ರಿಯವಾಕ್ಯಗಳನ್ನೇ ನುಡಿದು ಮುಖಸ್ತುತಿ ಮಾಡುತ್ತಿರುವ ನಿಮ್ಮ ದೆಸೆಯಿಂದಲೇ ಇಷ್ಟೊಂದು ಮಹಾ ಅನರ್ಥವು ಸಂಭವಿಸಿತು. ಮೇಲೆ ಮಾತ್ರ ನೀವು ರಾಜನನ್ನು ಮಿತ್ರಭಾವದಿಂದ ನೋಡುತ್ತಿದ್ದರು ವಾಸ್ತವಕ್ಕೆ ಶತ್ರುತ್ವವನ್ನೇ ತೋರಿಸುತ್ತಾ ಅವನು ಹೋದ ದಾರಿಯನ್ನೇ ಹಿಡಿದು ಹೋಗುತ್ತಿದ್ದುದರಿಂದಲ್ಲವೇ ಈ ನಮ್ಮ ಲಂಕೆಯಲ್ಲಿ ವೀರರೆಲ್ಲರೂ ಹತರಾಗಿ ರಾಜನೊಬ್ಬನೇ ಉಳಿಯುವಂತಾಯಿತು. ನಮ್ಮ ಬೊಕ್ಕಸದ ಹಣವೆಲ್ಲವೂ ಕರಗಿತು, ಸೈನ್ಯವೆಲ್ಲವೂ ಹತವಾಯಿತು. ನಿಮ್ಮ ದುರ್ನಯದಿಂದಲೇ ಇಷ್ಟೊಂದು ಮಹಾನ್ ಅನರ್ಥವು ಪ್ರಾಪ್ತವಾಯಿತು. ಆದರೇನು, ಈಗಲೂ ಚಿಂತೆಯಿಲ್ಲ. ಇದು ಈಗಲೇ ನಾನು ಶತ್ರು ಜಯೋದ್ಯೋಗದಿಂದ ಯುದ್ಧಕ್ಕೆ ಹೊರಡುವೆನು. ನಿಮ್ಮ ದುರ್ನಯದಿಂದಾದ ತಪ್ಪನ್ನು ಈ ಯುದ್ಧರಂಗದಲ್ಲಿಯೇ ತಿದ್ದಿ ಸರಿ ಮಾಡಿ ಬರುವೆನು ಎಂದನು. ಧೀಮಂತನಾದ ಕುಂಭಕರ್ಣನು ಹೇಳಿದ ಮಾತನ್ನು ಕೇಳಿ ರಾಕ್ಷಸ ರಾಜನಾದ ರಾವಣನು ಸಂತೋಷದಿಂದುಬ್ಬಿ ನಗುತ್ತಾ ಕುಂಭಕರ್ಣನನ್ನು ನೋಡಿ, ವತ್ಸ ಕುಂಭಕರ್ಣ, ಭಲೆ ಚೆನ್ನಾಗಿ ಹೇಳಿದೆ.
ಈ ಮಹೋದರನು ರಾಮನಿಗಾಗಿ ಹೆದರಿ ನಡುಗುತ್ತಿರುವುದೇನೋ ನಿಜವು, ಇದರಲ್ಲಿ ಸಂದೇಹವಿಲ್ಲ. ಈ ಕಾರಣದಿಂದಲೇ ಇವನಿಗೆ ಯುದ್ಧ ಮಾಡುವುದು ಸಮ್ಮತವಲ್ಲ. ನೀನಾದರೂ ಯುದ್ಧ ಕಾರ್ಯದಲ್ಲಿ ಮಹಾ ನಿಪುಣನು. ಎಲೆ ವತ್ಸನೆ, ಇಲ್ಲಿ ನನಗೆ ನಿನ್ನಂತೆ ಸುಹೃತ್ತಾಗಲಿ ಶೂರನಾಗಲಿ ಬೇರೊಬ್ಬನಿಲ್ಲ. ಇನ್ನು ನೀನು ಶತ್ರುವಧಕ್ಕಾಗಿ ಹೊರಟು ಪೂರ್ಣವಾದ ಜಯವನ್ನು ಹೊಂದಿ ಬಾ. ನೀನು ಎಣೆಯಿಲ್ಲದ ಪರಾಕ್ರಮವುಳ್ಳವನಾದುದರಿಂದಲೇ ಈ ಮಹಾಭಯವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ನಿನ್ನನ್ನು ನಾನು ನಿದ್ರೆಯಿಂದೆಬ್ಬಿಸಿ ಕರೆಸಬೇಕಾಯಿತು. ನನ್ನಲ್ಲಿ ನಿಜವಾದ ಪ್ರೇಮವುಳ್ಳ ರಾಕ್ಷಸ ಕುಲದವರು ನನಗೆ ಸಹಾಯ ಮಾಡುವುದಕ್ಕೆ ಇದೇ ತಕ್ಕ ಸಮಯವು. ಇನ್ನು ನೀನು ಪಾಶಹಸ್ತನಾದ ಯಮನಂತೆ ಶೂಲವನ್ನು ಹಿಡಿದು ರಣರಂಗಕ್ಕೆ ಹೊರಡು. ಅಲ್ಲಿನ ವಾನರರನ್ನು, ಸೂರ್ಯ ತೇಜಸ್ಸಿನಿಂದ ಬೆಳಗುತ್ತಿರುವ ರಾಜಕುಮಾರರನ್ನು ಒಂದೇ ತುತ್ತಾಗಿ ಭಕ್ಷಿಸಿ ಬಂದು ಬಿಡು. ಈ ನಿನ್ನ ಘೋರ ಸ್ವರೂಪವನ್ನು ನೋಡಿದ ಮಾತ್ರದಲ್ಲಿಯೇ ವಾನರರೆಲ್ಲರೂ ಭಯಪಟ್ಟು ಪಲಾಯನ ಮಾಡುವರು. ನಿನ್ನನ್ನು ನೋಡಿದ ಮಾತ್ರದಲ್ಲಿ ಆ ರಾಮಲಕ್ಷ್ಮಣರಿಗೂ ಎದೆಯೊಡೆಯುವುದು ಎಂದನು. ರಾಕ್ಷಸ ರಾಜನಾದ ರಾವಣನು ಕುಂಭಕರ್ಣನನ್ನು ಕರೆದು ಹೀಗೆಂದು ಹೇಳಿ ಅವನ ಜಯದಲ್ಲಿ ಪೂರ್ಣವಾದ ನಂಬಿಕೆಯನ್ನಿಟ್ಟು ಆಗಲೇ ತಾನು ಸತ್ತು ಹುಟ್ಟಿದವನಂತೆ ಭಾವಿಸಿ ಸಂತೋಷದಿಂದಿದ್ದನು. ರಾವಣನು ಕುಂಭಕರ್ಣನ ಬಲವನ್ನು ಆಗಾಗ ನೋಡಿ ತಿಳಿದವನಾದುದರಿಂದ ಅವನ ಪರಾಕ್ರಮವನ್ನೇ ಮನಸ್ಸಿನಲ್ಲಿ ಗುಣಿಸುತ್ತಾ ನಿಷ್ಕಳಂಕನಾದ ಚಂದ್ರನಂತೆ ಚಿಂತಾರಹಿತನಾಗಿ ಸಂತೋಷದಿಂದ ಪ್ರಸನ್ನ ಮನಸ್ಕನಾದನು. ಕುಂಭಕರ್ಣನು ರಾವಣನು ಹೇಳಿದ ಈ ಸ್ತುತಿವಾಕ್ಯವನ್ನು ಕೇಳಿ ಸಂತೋಷದಿಂದ ಉಬ್ಬುತ್ತಾ ಆಗಲೇ ಯುದ್ಧೋದ್ಯುಕ್ತನಾಗಿ ಅಲ್ಲಿಂದ ಹೊರಟನು. ಶತ್ರುಗಳನ್ನು ಭೇದಿಸತಕ್ಕುದಾಗಿಯೂ ಅಮೂಲಾಗ್ರವಾಗಿ ಉಕ್ಕಿನಿಂದಲೇ ನಿರ್ಮಿಸಲ್ಪಟ್ಟುದಾಗಿಯೂ ನಡು ನಡುವೆ ಚಿನ್ನದ ಕಟ್ಟುಗಳಿಂದ ಅಲಂಕೃತವಾಗಿಯೂ ಅಗ್ನಿಯಂತೆ ದೇದೀಪ್ಯಮಾನವಾಗಿಯೂ ದೇವೇಂದ್ರನ ವಜ್ರಕ್ಕೆ ಸಮಾನವಾಗಿಯೂ ಮಹಾ ಭಯಂಕರವಾಗಿಯೂ ಇದ್ದ ತನ್ನ ತೀಕ್ಷ್ಣವಾದ ಶೂಲವನ್ನು ಕೈಗೆತ್ತಿಕೊಂಡನು. ಆ ಶೂಲವಾದರೂ ಇದುವರೆಗೆ ಎಷ್ಟೋ ದೇವ ದಾನವ ಯಕ್ಷ ಕಿನ್ನರ ಗಂಧರ್ವರನ್ನು ಕೊಂದಿಟ್ಟಿರುವುದು, ಪಾದ ಪುಷ್ಪಮಾಲಿಕೆಗಳಿಂದ ಅಲಂಕೃತವಾಗಿರುವುದು, ಮಹತ್ವದ ತೇಜಸ್ಸಿನಿಂದ ಹೊಳೆಯುತ್ತಿರುವುದು, ಇದ್ದ ಹಾಗೆ ಅಗ್ನಿಜ್ವಾಲೆಯನ್ನು ಕಕ್ಕುತ್ತಿರುವುದು, ಅನೇಕ ಶತ್ರುಗಳ ರಕ್ತದ ಗುರುತುಗಳಿಂದ ಶೋಭಿಸುತ್ತಿರುವುದು. ಇಂತಹ ತೀಕ್ಷ್ಣವಾದ ಶೂಲವನ್ನು ಕೈಗೆತ್ತಿಕೊಂಡೊಡನೆ ಮಹಾ ತೇಜಸ್ವಿಯಾದ ಕುಂಭಕರ್ಣನು ರಾವಣನನ್ನು ಕುರಿತು, ಅಣ್ಣ, ಈಗಿನ ಯುದ್ಧಕ್ಕೆ ನಾನೊಬ್ಬನೇ ಹೋಗುವೆನು. ನನ್ನ ಸೈನ್ಯವೆಲ್ಲವೂ ಇಲ್ಲಿಯೇ ಇರಲಿ. ನನ್ನನ್ನು ನೋಡಿದೊಡನೆ ಬೆದರಿ ಓಡುತ್ತಿರುವ ಸಮಸ್ತ ವಾನರರನ್ನು ಒಂದೇ ತುತ್ತಾಗಿ ಭಕ್ಷಿಸಿ ಬರುವೆನು ನೋಡು ಎಂದನು. ಇದನ್ನು ಕೇಳಿ ರಾವಣನು, ವತ್ಸ ಕುಂಭಕರ್ಣ, ಹೇಗಿದ್ದರೂ ನೀನು ಏಕಾಕಿಯಾಗಿ ಯುದ್ಧಕ್ಕೆ ಹೋಗಬಾರದು. ಶೂಲ ಮುದ್ಗರಾದಿ ಆಯುಧಗಳೊಡನೆ ನಿನ್ನ ಸೈನಿಕರನ್ನು ಸಿದ್ಧಪಡಿಸಿ ಕರೆದುಕೊಂಡು ಹೋಗು. ಆ ವಾನರರು ಸಾಮಾನ್ಯರಲ್ಲ.
ಬಹಳ ಬುದ್ಧಿಶಾಲಿಗಳು, ಬಹಳ ವೇಗವುಳ್ಳವರು, ಬಹಳ ಪ್ರಯತ್ನಪರರು. ಏಕಾಕಿಯಾಗಿ ಬಂದವನನ್ನು, ಮೈಮರೆತವನನ್ನು ಹಲ್ಲುಗಳಿಂದಲೇ ಕಡಿದು ಕೊಲ್ಲುವರು. ಆದುದರಿಂದ ನೀನು ಈಗ ಶತ್ರು ದುರ್ಜಯರಾದ ಕೆಲವು ಸೈನಿಕರನ್ನು ಸೇರಿಸಿಕೊಂಡೇ ಹೋಗಿ ನಮಗೆ ಶತ್ರುಗಳಾದ ಆ ಸಮಸ್ತ ವಾನರ ಸೈನ್ಯಗಳನ್ನು ಕೊಂದು ಬಾ ಎಂದನು. ಈ ಮಾತನ್ನು ಹೇಳಿ ಮುಗಿಸುವಷ್ಟರಲ್ಲಿಯೇ ರಾವಣನು ತನ್ನ ಸಿಂಹಾಸನದಿಂದ ತಟ್ಟನೆ ಮೇಲೆದ್ದು ನಡು ನಡುವೆ ರತ್ನಗಳಿಂದ ಕೆತ್ತಲ್ಪಟ್ಟ ಒಂದು ಸುವರ್ಣ ಮಾಲಿಕೆಯನ್ನು ತರಿಸಿ ಕುಂಭಕರ್ಣನ ಕೊರಳಿಗೆ ಹಾಕಿದನು. ಮತ್ತು ಉತ್ತಮವಾದ ತೋಳ್ಬಳೆಗಳನ್ನು, ಉಂಗುರಗಳನ್ನು, ಇನ್ನೂ ಬಗೆ ಬಗೆಯ ಉತ್ತಮ ಆಭರಣಗಳನ್ನು, ಚಂದ್ರನಂತೆ ಥಳಥಳಿಸುತ್ತಿರುವ ಮುತ್ತಿನ ಸರವನ್ನು ತಂದು ತೊಡಿಸಿದನು. ಕಾಂತಿ ವಿಶಿಷ್ಟಗಳಾದ ಎರಡು ಕುಂಡಲಗಳನ್ನು ತಂದು ತನ್ನ ಕೈಯಿಂದಲೇ ಅವನನ್ನು ಅಲಂಕರಿಸಿದನು. ದೊಡ್ಡ ಕಿವಿಯುಳ್ಳ ಆ ಕುಂಭಕರ್ಣನು ಹೀಗೆ ಚಿನ್ನದ ತೋಳ್ಬಳೆಗಳಿಂದಲೂ ಕೇಯೂರಗಳಿಂದಲೂ ಉತ್ತಮವಾದ ನಾಯಕ ರತ್ನದಿಂದಲೂ ಇತರ ಆಭರಣಗಳಿಂದಲೂ ಅಲಂಕೃತನಾಗಿ ಆ ಆಭರಣಗಳ ಕಾಂತಿಯಿಂದ ಚೆನ್ನಾಗಿ ಹುತ ಮಾಡಲ್ಪಟ್ಟ ಬೆಂಕಿಯಂತೆ ಜ್ವಲಿಸುತ್ತಿದ್ದನು. ನೀಲ ರತ್ನಗಳಿಂದ ಕೆತ್ತಲ್ಪಟ್ಟ ಉಡದಾರವನ್ನು ಕಟ್ಟಿದ ಅವನ ದೊಡ್ಡ ದೇಹವು ಅಮೃತ ಮಥನ ಕಾಲದಲ್ಲಿ ವಾಸುಕಿಯಿಂದ ಸುತ್ತಲ್ಪಟ್ಟ ಮಂದರ ಪರ್ವತದಂತೆ ಕಾಣುತ್ತಿತ್ತು ಮತ್ತು ಸುವರ್ಣಮಯವಾಗಿ ಎಷ್ಟು ಭಾರವನ್ನಾದರೂ ತಡೆಯಬಲ್ಲುದಾಗಿ ಅಭೇದ್ಯವಾಗಿ ಮಿಂಚಿನಂತೆ ಕಾಂತಿಯುಳ್ಳದ್ದಾಗಿ ಆ ಕಾಂತಿಯಿಂದ ಜ್ವಲಿಸುವಂತೆ ತೋರುವ ದೊಡ್ಡ ಸುವರ್ಣ ಕವಚದಿಂದ ಮುಚ್ಚಲ್ಪಟ್ಟ ಆತನ ದೇಹವು ಸಂಧ್ಯಾಕಾಲದ ಮೇಘಗಳಿಂದ ಕವಿದ ದೊಡ್ಡ ಬೆಟ್ಟದಂತೆ ಕಾಣುತ್ತಿತ್ತು. ಹೀಗೆ ಸರ್ವಾಂಗಗಳಲ್ಲಿಯೂ ಸಮಸ್ತ ಆಭರಣಗಳನ್ನು ತೊಟ್ಟು ಶೂಲವನ್ನು ಕೈಯಲ್ಲಿ ಹಿಡಿದಿದ್ದ ಆ ಕುಂಭಕರ್ಣನ ರೂಪವು ಪೂರ್ವದಲ್ಲಿ ಮೂರಡಿಗಳಿಂದ ನೆಲವನ್ನಳೆಯುವುದಕ್ಕಾಗಿ ಮೇಲೆ ಮೇಲೆ ಉಬ್ಬಿ ಬೆಳೆಯುತ್ತಿದ್ದ ತ್ರಿವಿಕ್ರಮ ಮೂರ್ತಿಯಾದ ನಾರಾಯಣನ ರೀತಿಯನ್ನು ಹೋಲುತ್ತಿತ್ತು. ಹೀಗೆ ಕುಂಭಕರ್ಣನು ಸಿದ್ಧನಾಗಿ ರಾವಣನನ್ನು ಪ್ರೀತಿಯಿಂದ ಆಲಂಗಿಸಿ ಅವನಿಗೆ ಪ್ರದಕ್ಷಿಣವನ್ನು ಮಾಡಿ ತಲೆಬಗ್ಗಿ ನಮಸ್ಕರಿಸಿ ಯುದ್ಧಕ್ಕಾಗಿ ಹೊರಟನು. ಮಹಾಕಾಯವುಳ್ಳವನಾಗಿಯೂ ಮಹಾಧ್ವನಿಯುಳ್ಳವನಾಗಿಯೂ ಮಹಾಬಲವುಳ್ಳವನಾಗಿಯೂ ಇದ್ದ ಆ ಕುಂಭಕರ್ಣನು ಯುದ್ಧಕ್ಕೆ ಹೊರಡುವಾಗ ರಾವಣನು ಆತನಿಗೆ ಮೇಲಾದ ಆಶೀರ್ವಾದಗಳನ್ನು ಮಾಡಿದನು. ಈ ಕುಂಭಕರ್ಣನು ಜಯಪ್ರಯಾಣಕ್ಕಾಗಿ ಹೊರಡುವುದಕ್ಕೆ ಸಿದ್ಧನಾದ ಕೂಡಲೇ ಅಲ್ಲಲ್ಲಿ ಅನೇಕ ರಾಕ್ಷಸ ಸೈನಿಕರು ಉತ್ತಮ ಆಯುಧಗಳನ್ನು ಹಿಡಿದು ಹೊರಟರು. ಶಂಖ ಭೇರಿ ಧ್ವನಿಗಳು ಆರಂಭಿಸಲ್ಪಟ್ಟವು. ಆನೆಗಳು, ಕುದುರೆಗಳು, ಮೇಘದಂತೆ ಗಂಭೀರ ಧ್ವನಿಯುಳ್ಳ ರಥಗಳು ಹಿಂಬಾಲಿಸಿ ಹೊರಟವು. ಅನೇಕ ರಾಕ್ಷಸರು ಸರ್ಪಗಳನ್ನು, ಒಂಟೆಗಳನ್ನು, ಕತ್ತೆಗಳನ್ನು, ಕುದುರೆಗಳನ್ನು, ಸಿಂಹಗಳನ್ನು, ಆನೆಗಳನ್ನು, ಇತರ ಮೃಗಪಕ್ಷಿಗಳನ್ನು ತಮ್ಮ ತಮ್ಮ ಬಳಕೆಗೆ ತಕ್ಕಂತೆ ವಾಹನಗಳನ್ನಾಗಿ ಮಾಡಿಕೊಂಡು ಕುಂಭಕರ್ಣನ ಹಿಂದೆ ಹೊರಟರು.
ಆ ಲಂಕಾ ನಗರದ ಬೀದಿ ಬೀದಿಗಳಲ್ಲಿಯೂ ಅಲ್ಲಿನ ಪುರವಾಸಿಗಳು ಇವನ ಮೇಲೆ ಪುಷ್ಪವರ್ಷವನ್ನು ಕರೆಯುತ್ತಿದ್ದರು. ಹೀಗೆ ಕುಂಭಕರ್ಣನು ವಿವಿಧೋಪಚಾರಗಳಿಂದ ಸತ್ಕರಿಸಲ್ಪಡುತ್ತಾ ತಲೆಯ ಮೇಲೆ ಶೋಭಿಸುವ ಉತ್ತಮವಾದ ಶ್ವೇತ ಛತ್ರದೊಡನೆ ಕೈಯಲ್ಲಿ ತೀಕ್ಷ್ಣವಾದ ಶೂಲವನ್ನು ಹಿಡಿದು ಬರುತ್ತಿದ್ದನು. ಸ್ವಭಾವದಿಂದಲೇ ಮತ್ತನಾದ ಕುಂಭಕರ್ಣನು ನಿದ್ರೆಯಿಂದ ಎದ್ದೊಡನೆ ಕುಡಿದು ಬಂದ ರಕ್ತದ ವಾಸನೆಯು ಅವನಿಗೆ ಮತ್ತಷ್ಟು ಮದವನ್ನು ಹೆಚ್ಚಿಸುತ್ತಿತ್ತು. ಹೀಗೆ ಮದೋನ್ಮತ್ತನಾದ ಕುಂಭಕರ್ಣನು ರಣರಂಗವನ್ನು ಕುರಿತು ಹೊರಡುವಾಗ ಮಹಾಬಲಾಢ್ಯರಾಗಿಯೂ ಮಹಾಧ್ವನಿಯುಳ್ಳವರಾಗಿಯೂ ಇದ್ದ ಅನೇಕ ಘೋರ ರಾಕ್ಷಸ ಪದಾತಿಗಳು ಅವನನ್ನು ಹಿಂಬಾಲಿಸಿ ಬರುತ್ತಿದ್ದರು. ಅವರಲ್ಲಿಯೇ ಒಬ್ಬೊಬ್ಬರು ಭಯಂಕರವಾದ ಕಣ್ಣುಳ್ಳವರು, ಒಬ್ಬೊಬ್ಬರು ಶಸ್ತ್ರಧಾರಿಗಳು, ಒಬ್ಬೊಬ್ಬರು ಕಾಡಿಗೆಯ ರಾಶಿಯಂತೆ ಕಪ್ಪು ಬಣ್ಣವುಳ್ಳವರು. ಇಂತಹ ರಾಕ್ಷಸರಲ್ಲಿ ಕೆಲವರು ಶೂಲಗಳನ್ನು, ಕೆಲವರು ಕತ್ತಿಗಳನ್ನು, ಕೆಲವರು ತೀಕ್ಷ್ಣಗಳಾದ ಗಂಡುಗೊಡಲಿಗಳನ್ನು, ಕೆಲವರು ನಾಲ್ಕಾರು ಮಾರುತವುಳ್ಳ ಪರಿಘಗಳನ್ನು, ಕೆಲವರು ಗದೆಗಳನ್ನು, ಕೆಲವರು ಕಬ್ಬಿಣದ ಒನಕೆಗಳನ್ನು, ಕೆಲವರು ದೊಡ್ಡ ದೊಡ್ಡ ತಾಳೆಯ ತೊಲೆಗಳನ್ನು, ಇನ್ನು ಕೆಲವರು ಅಸಾಧ್ಯ ವೇಗವುಳ್ಳ ಇತರ ಆಯುಧಗಳನ್ನು ಹಿಡಿದು ಬರುತ್ತಿದ್ದರು. ಇಷ್ಟರಲ್ಲಿ ಮಹಾ ತೇಜಸ್ವಿಯಾಗಿಯೂ ಬಲಾಢ್ಯನಾಗಿಯೂ ಇರುವ ಕುಂಭಕರ್ಣನು ತನ್ನ ಮೊದಲಿನ ಸ್ವರೂಪಕ್ಕಿಂತಲೂ ಹೆಚ್ಚು ಭಯಂಕರವಾದ ಬೇರೊಂದು ರೂಪವನ್ನು ಧರಿಸಿ ವೇಗದಿಂದ ಮುಂದೆ ಬಂದನು. ಆಗ ಆ ಕುಂಭಕರ್ಣನು ಕೈಗೊಂಡ ಹೊಸ ರೂಪವು 100 ಬಿಲ್ಲಿನ ಪ್ರಮಾಣದಷ್ಟು ವಿಸ್ತಾರವಾಗಿಯೂ 600 ಬಿಲ್ಲುಗಳ ಪ್ರಮಾಣದಷ್ಟು ಉನ್ನತವಾಗಿಯೂ ಬೆಳೆದು ಬಂಡಿಯ ಚಕ್ರದಂತೆ ಅಗಲವಾದ ಕಣ್ಣುಳ್ಳದ್ದಾಗಿ ಒಂದು ದೊಡ್ಡ ಬೆಟ್ಟಕ್ಕೆ ಸಮಾನವಾಗಿ ಅತಿ ಭಯಂಕರವಾಯಿತು. ಕಾಡುಗಿಚ್ಚಿನಿಂದ ಬೆಂದ ಬೆಟ್ಟದಂತೆ ಕಪ್ಪಾದ ದೊಡ್ಡ ದೇಹವುಳ್ಳ ಆ ಕುಂಭಕರ್ಣನು ತನ್ನ ಹಿಂದೆ ಬರುತ್ತಿದ್ದ ರಾಕ್ಷಸರನ್ನು ಸುತ್ತಲೂ ಕಣ್ಣಿಟ್ಟು ನೋಡಿ ದೊಡ್ಡದಾಗಿ ಬಾಯನ್ನು ತೆರೆದು ಪಕ್ಕಪಕ್ಕನೆ ನಕ್ಕು ಅವರನ್ನು ಕುರಿತು, ಎಲೆ ಸೈನಿಕರೇ, ಅಗ್ನಿಯು ಶಲಭಗಳನ್ನು ದಹಿಸುವಂತೆ ಇದು ಈಗಲೇ ನಾನು ರಣರಂಗದಲ್ಲಿರುವ ಸಮಸ್ತ ವಾನರರನ್ನು ಗುಂಪು ಗುಂಪಾಗಿ ಸೇರಿಸಿ ಸುಟ್ಟು ಬರುವೆನು. ಆದರೆ ಕಾಡಿನಲ್ಲಿ ಬದುಕುತ್ತಿರುವ ಆ ವಾನರರು ನನಗೆ ಯಾವ ವಿಧದಲ್ಲಿಯೂ ಅಪರಾಧವನ್ನು ಮಾಡಿದವರಲ್ಲ. ಇದರ ಮೇಲೆ ಆ ವಾನರ ಜಾತಿ ಎಂಬುದು ನಮ್ಮಂತಹ ಕ್ರೀಡಾಪರರಿಗೆ ಪುರೋದ್ಯಾನದ ಭೂಷಣವಾಗಿರುವುದು. ಆದುದರಿಂದ ಮೊದಲೇ ಆ ವಾನರರನ್ನು ಕೊಲ್ಲುವುದರಿಂದ ಲಾಭವಿಲ್ಲ. ಮುಖ್ಯವಾಗಿ ಈಗ ನಮ್ಮ ಪಟ್ಟಣವನ್ನು ಮುತ್ತುವುದಕ್ಕೆ ಆ ರಾಮಲಕ್ಷ್ಮಣರಿಬ್ಬರೇ ಮೂಲ ಕಾರಣವು. ಮೊದಲು ಲಕ್ಷ್ಮಣ ಸಹಿತನಾದ ಆ ರಾಮನನ್ನು ಕೊಂದರೆ ಸಮಸ್ತ ಸೈನ್ಯವನ್ನು ಕೊಂದಂತೆಯೇ ಆಗುವುದು. ಆದುದರಿಂದ ಈಗಿನ ಯುದ್ಧದಲ್ಲಿ ನಾನು ಮೊದಲು ಆ ರಾಮನನ್ನೇ ಎದುರಿಸಿ ಕೊಲ್ಲುವೆನು ಎಂದನು. ಈ ವೀರವಾದವನ್ನು ಕೇಳಿದೊಡನೆ ಅಲ್ಲಿದ್ದ ಸಮಸ್ತ ರಾಕ್ಷಸರು ಸಂತೋಷದಿಂದ ಕೇಕೆ ಹಾಕಿ ಸಮುದ್ರವನ್ನೇ ನಡುಗಿಸುವಂತೆ ಭಯಂಕರವಾದ ಸಿಂಹನಾದವನ್ನು ಮಾಡಿದರು.
ಧೀಮಂತನಾದ ಕುಂಭಕರ್ಣನು ಇಷ್ಟೊಂದು ಮಹೋತ್ಸಾಹದೊಡನೆ ವೇಗದಿಂದ ಮುಂದೆ ನಡೆದು ಬರುವಷ್ಟರಲ್ಲಿ ಅವನ ಸುತ್ತಲೂ ಭಯಂಕರವಾದ ದುರ್ನಿಮಿತ್ತಗಳು ಕಂಡುಬಂದವು. ಆಕಾಶದಲ್ಲಿ ಮೇಘಗಳು ಉಲ್ಕೆಗಳಿಂದಲೂ ಕೊಳ್ಳಿಗಳಿಂದಲೂ ತುಂಬಿ ಕತ್ತೆಯಂತೆ ಮಲಿನವಾದ ಕೆಂಪು ಬಣ್ಣವುಳ್ಳವುಗಳಾಗಿ ಕಂಡುಬಂದವು. ಸಮುದ್ರಾರಣ್ಯಗಳೊಡಗೂಡಿದ ಸಮಸ್ತ ಭೂಮಿಯು ನಡುಗಿತು. ಅಲ್ಲಲ್ಲಿ ನರಿಗಳು ಬಾಯಿಂದ ಉರಿಯನ್ನು ಕಕ್ಕುತ್ತಾ ಭಯಂಕರ ಸ್ವರೂಪವುಳ್ಳವುಗಳಾಗಿ ಕೂಗಿದವು. ಕುಂಭಕರ್ಣನು ಬರುವ ಮಾರ್ಗದಲ್ಲಿ ರಣಹದ್ದುಗಳು ಮಂಡಲಾಕಾರವಾಗಿ ಸುತ್ತಿ ಮೇಲೆ ಬೀಳುತ್ತಿದ್ದವು. ಕುಂಭಕರ್ಣನ ಎಡಗಣ್ಣು ಅದರಿತು, ಅವನ ಎಡದ ತೋಳು ನಡುಗಿತು. ಉರಿಯುತ್ತಿರುವ ಕೊಳ್ಳಿಯು ಭಯಂಕರ ಧ್ವನಿಯೊಡನೆ ಆಕಾಶದಿಂದ ಕೆಳಕ್ಕೆ ಬಿದ್ದಿತು. ಸೂರ್ಯಮಂಡಲದ ಕಾಂತಿಯು ಕಂದಿತು. ವಾಯುವಿನಲ್ಲಿ ಅದುವರೆಗೆ ತೋರುತ್ತಿದ್ದ ಸುಖ ಸ್ಪರ್ಶವು ತಗ್ಗಿತು. ಕುಂಭಕರ್ಣನು ಮೃತ್ಯುವಿನ ಬಾಯಿಗೆ ಸಿಕ್ಕಿಬಿದ್ದವನಾದುದರಿಂದ ನೋಡುವಾಗಲೇ ಭಯವನ್ನು ಹುಟ್ಟಿಸತಕ್ಕ ಈ ಮಹೋತ್ಪಾತಗಳನ್ನು ಕಂಡಾಗಲೂ ಅವೊಂದನ್ನು ಲಕ್ಷ್ಯ ಮಾಡದೆ ಮುಂದೆ ಸಾಗಿ ಬಂದನು. ಪರ್ವತಾಕಾರವುಳ್ಳ ಆ ಕುಂಭಕರ್ಣನು ಒಂದೇ ದಾಟಿನಿಂದ ಆ ಲಂಕೆಯ ಪ್ರಾಕಾರವನ್ನು ದಾಟಿ ಮುಂದೆ ಬಂದು ಮಹಾಮೇಘ ಸಮೂಹದಂತೆ ಅದ್ಭುತವಾದ ವಾನರ ಸೈನ್ಯವನ್ನು ಕಂಡನು. ಅತ್ತಲಾಗಿ ವಾನರ ಸೈನಿಕರು ಕೂಡ ಪರ್ವತಾಕಾರವುಳ್ಳ ಆ ಕುಂಭಕರ್ಣನನ್ನು ನೋಡಿದೊಡನೆ ಭಯಪಟ್ಟು ಬಿರುಗಾಳಿಗೆ ಸಿಕ್ಕಿದ ಮೇಘಗಳಂತೆ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಿದರು. ಹೀಗೆ ವಾನರರೆಲ್ಲರೂ ತನ್ನನ್ನು ನೋಡಿ ಭಯಪಟ್ಟು ಪಲಾಯನ ಮಾಡುವುದನ್ನು ಕಂಡು ಕುಂಭಕರ್ಣನು ಪರಮ ಸಂತೋಷಗೊಂಡು ಮೇಘವು ಗುಡುಗುವಂತೆ ದೊಡ್ಡ ಸಿಂಹನಾದವನ್ನು ಮಾಡಿದನು. ಮೇಘ ಧ್ವನಿಯಂತಿರುವ ಈ ಸಿಂಹನಾದ ಧ್ವನಿಯನ್ನು ಕೇಳಿ ವಾನರರಿಗೆ ಮತ್ತಷ್ಟು ಭಯವುಂಟಾಯಿತು. ಅನೇಕ ವಾನರರು ಬುಡವನ್ನು ಕಡಿದ ಮರದಂತೆ ಭಯದಿಂದ ಮೂರ್ಛಿತರಾಗಿ ಕೆಳಗೆ ಬಿದ್ದರು. ಹೀಗೆ ಮಹಾಬಲಾಢ್ಯನಾದ ಕುಂಭಕರ್ಣನು ವಾನರರಿಗೆ ಮೇಲೆ ಮೇಲೆ ಭಯವನ್ನು ಹೆಚ್ಚಿಸುತ್ತಾ ಪ್ರಳಯ ಕಾಲದಲ್ಲಿ ಸಚೇತನವಾಗಿ ತನ್ನಾಜ್ಞೆಯನ್ನು ನಿರೀಕ್ಷಿಸುತ್ತಿರುವ ದಂಡಾಯುಧದಿಂದ ಕೂಡಿದ ಯಮನಂತೆ ದೊಡ್ಡ ಪರಿಘವನ್ನು ಕೈಯಲ್ಲಿ ಹಿಡಿದು ಭಯಂಕರ ಸ್ವರೂಪವುಳ್ಳವನಾಗಿ ಶತ್ರು ವಧವನ್ನು ಉದ್ದೇಶಿಸಿ ಮುಂದೆ ಬಂದನು. ಇಲ್ಲಿಗೆ 65ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.